ಮೊದಲ ರಿಯಾಕ್ಷನ್ ಹೇಳ್ತೀರಿ ಸರ್?
ಖುಷಿ ಇದೆ. ಮೂರು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಎಲ್ಲ ಕಾಂಗ್ರೆಸ್ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಎಲ್ಲದಕ್ಕಿಂತ ಹೆಚ್ಚು ಕಾರ್ಯಕರ್ತರು ಗೆಲುವಿದು. ಸರ್ಕಾರದ ಗೆಲುವು, ಸರ್ಕಾರದ ಗ್ಯಾರಂಟಿಯ ಗೆಲುವು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಡವರ ಗೆಲುವಾಗಿದೆ ಅಂತ ನನ್ನ ಅಭಿಪ್ರಾಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಎಸ್ಪೆಷಲಿ ನಿಮ್ಮ ಸಂಡೂರು ಕ್ಷೇತ್ರದಲ್ಲಿ ಈ ಸರಿ ಜಿದ್ದಾಜಿದ್ದಿನ ಫೈಟ್ ಆಗಿತ್ತು. ಬಿಜೆಪಿ ಈ ಕ್ಷೇತ್ರವನ್ನ ಕಸಿದುಕೊಳ್ಬೇಕು ಅಂತ ಪ್ಲಾನ್ ನಡೆಸಿತ್ತು. ತಮ್ಮ ಪರಿಶ್ರಮ ಮತ್ತು ನಿಮ್ಮ ಪಕ್ಷದ ಪರಿಶ್ರಮ ಈ ಬಾರಿ ಮತ್ತೆ ಮುಂದುವರೆದಿದೆ.
ಇದು ಏಳನೇ ಸರಿ ನಾವು ಕಂಟಿನ್ಯೂಸ್ ಗೆಲ್ತಾರೆ ಸಂಡೂರಿನಲ್ಲಿ. ನಾನು 2004ನಲ್ಲಿ ಗೆದ್ದೆ, ತುಕಾರಾಮ್ 4 ಬಾರಿ ಗೆದ್ದರು, ತಿರ್ಗಾ ಪಾರ್ಲಿಮೆಂಟ್ ಮೆಂಬರ್ ಆದರು, ಈಗ ಅವ್ರ ವೈಫ್. ಸೊ ಈ ಒಂದು ನಮಗೆ ಸ್ವಲ್ಪ ಇನಿಷಿಯಲಿ ನಮಗೆ ಹಿಕಪ್ಸ್ ಇತ್ತು, ಬಟ್ ಅದನ್ನೆಲ್ಲ ಹೋಗಿ ನಾವು ಸರಿ ಮಾಡಿ ಅದ್ರ ಜೊತೆಗೆ ಎಲ್ಲ ಪಕ್ಷದ ಮುಖಂಡರುಗಳು ಬಂದು ನಮಗೆ ವಾತಾವರಣ ಬದಲಿ ಮಾಡ್ಲಿಕ್ಕೆ ಬಹಳ ಅನುಕೂಲ ಮಾಡಿದ್ರು. ಜನರು ಯಾವಾಗಲೂ ಸ್ಪಂದಿಸಿದ್ದಾರೆ ನಮ್ಮ ಕಾರ್ಯಕ್ರಮಗಳಿಗೆ, ನಮ್ಮ ಅಪ್ರೋಚ್ಗೆ ಸ್ಪಂದಿಸಿದ್ದಾರೆ. ಈ ಬಾರಿ ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ. ತಮ್ಮ ಮುಖಾಂತರ ವಿಶೇಷವಾಗಿ ಸಂಡೂರು ತಾಲೂಕಿನ ಜನತೆಗೆ, ಶಿಗ್ಗಾಂವ್ ಹಾಗೂ ನಮ್ಮ ಚನ್ನಪಟ್ಟಣದ ಎಲ್ಲ ಮತದಾರರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ಅವರಿಗೆ ನಾನು ಅಭಿನಂದನೆ ಹಾಗೂ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ವಿಪಕ್ಷ ನಾಯಕರಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ಸರ್ಕಾರ ತನ್ನ ಅಧಿಕಾರ ಬಲ, ಆಡಳಿತ ಬಲ ಮತ್ತು ಹಣಬಲ, ತೋಳ್ಬಲ ಎಲ್ಲವನ್ನ ಬಳಸ್ಕೊಂಡು ಈ ಬಾರಿ ಉಪಚುನಾವಣೆ ಗೆದ್ದಿದೆ, ಅವರ ನೈತಿಕತೆ ಗೆಲುವಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಈಗ ಸಾಧಾರಣವಾಗಿ ರಾಜಕೀಯ ಟೀಕೆಗಳು ಇದೇನು ಹೊಸದಲ್ಲ ನಮಗೆ. ನಾವು ಇದ್ದಾಗ ಅಪೋಸಿಷನ್ ಇದನ್ನೇ ಹೇಳ್ತೀವಿ, ಅವರು ನಮಗೆ ಹೇಳ್ತಾರೆ. ಬಟ್ ಲಾರ್ಜ್ಲಿ, ಫ್ರಾಂಕ್ಲಿ, ಆನೆಸ್ಟ್ಲಿ ನೀವು ಬೇಕಾದ್ರೆ ನಮ್ಮ ಭಾಷಣದಲ್ಲಿ ಚೆಕ್ ಮಾಡಿ ನೋಡಿ, we only spoke about the programs. ನಾವೆಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಾವೆಲ್ಲರೂ ಕೇವಲ ಪ್ರೋಗ್ರಾಮ್ಸ್ ಬಗ್ಗೆನೇ ಮಾತನಾಡಿದ್ವಿ. ಅವರು ಪೊಲಿಟಿಸೈಸ್ ಮಾಡಕ್ಕೆ ಹೋದ್ರು. ಸೊ ಪ್ರೋಗ್ರಾಮ್ಸ್ ಜನರಿಗೆ ರೀಚ್ ಆಗಿದೆ. ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಬ್ವಿಯಸ್ಲಿ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಯಾವಾಗಲೂ ರೂಲಿಂಗ್ ಗೌರ್ಮೆಂಟಿಗೆ ಫೇವರ್ ಮಾಡತಕ್ಕಂಥದ್ದು ಇವಾಗಲೂ ಹಿನ್ನೆಲೆಯೂ ಇದೆ. So that is also could be advantages. But ಆದರೆ ಈ ತೋಳು ಬಲ, ದುಡ್ಡು ಬಲ, ಹಣ ಬಲ ಅನ್ನೋದು ಇದು ಕಾಮನ್ ಆಗಿ ಹೇಳ್ತಕ್ಕಂಥದ್ದು. ಸೊ ಅದಕ್ಕೆ ನಾನು ಜಾಸ್ತಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಕೆ ಹೋಗೋದಿಲ್ಲ. ಗೆಲುವಿರ್ತಕ್ಕಂಥದ್ದು ಕಾರ್ಯಕ್ರಮ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಜನ ಒಪ್ಪಿದ್ದಾರೆ, ಮತ್ತೆ ನಮ್ಮನ್ನ ಇವತ್ತು ಆಶೀರ್ವಾದ ಮಾಡಿದ್ದಾರೆ.
ಸರ್, ಈ ಬಾರಿ ನಿಮ್ಗೆ ವಿಶೇಷ ಅಂತಂದ್ರೆ ಈ ವಕ್ಫ್ ಪ್ರಕರಣ ಇರ್ಬೋದು ಅಥವಾ ವಾಲ್ಮೀಕಿ ಪ್ರಕರಣ ಇರ್ಬೋದು, ಮುಡಾ ಪ್ರಕರಣ ಇರ್ಬೋದು ಮತ್ತು ನಿಮ್ಮ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳನ್ನ ಸಮರ್ಪಕವಾಗಿ ಇಂಪ್ಲಿಮೆಂಟ್ ಮಾಡ್ತಿಲ್ಲ ಅಂತ ಎಲ್ಲ ಆರೋಪಗಳ ನಡುವೆನೂ ಗೆದ್ದಿರುವಂತದ್ದು, it's a really magic or really your effort?
ಅಲ್ಲ, ಒಂದು ಎಫರ್ಟ್ ವರ್ಕೌಟ್ ಆಗಿದೆ, ಮ್ಯಾಜಿಕ್ ವರ್ಕೌಟ್ ಆಗಿದೆ, ಎಲ್ಲದಕ್ಕಿಂತ ಜಾಸ್ತಿಯಾಗಿ ನಮ್ಮ ಪ್ರೋಗ್ರಾಮ್ಸ್ಗಳು ವರ್ಕೌಟ್ ಆಗಿದೆ. ವಕ್ಫ್ ಏನಿದೆ ಅಲ್ಲ, ಅದು ಯಾವತ್ತೂ ಕಾಮನ್ ಮ್ಯಾನ್ ಇಶ್ಯೂ ಇರಲಿಲ್ಲ. ನೀವು ನೋಡಿ, ಯಾಕಂದ್ರೆ ನಾವು ಅನಲೈಸ್ ಮಾಡಿದ ಸಂದರ್ಭದಲ್ಲಿ ವಕ್ಫ್ ಯಾರಿಗೆ ಅನಾನುಕೂಲ ಆಗಿದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಿ ನೋಡಿದಾಗ it was a politicise ಅಷ್ಟೇ. ಈಗ ನೀವು ಹೇಳಿದಾಗೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸಾವಿರ ಸಾವಿರ ಜನಕ್ಕೆ ನಾನು ಅನಾನುಕೂಲ ಆಗಿ ಆ ಥರ ನೋಟಿಸ್ಗಳು ಎಲ್ಲರಿಗೂ ಹೋಗಿದ್ರೆ, ಅವರಿಗೆ ಆತಂಕದಲ್ಲಿದ್ದರೆ ನೀವು ಹೇಳ್ದಂಗೆ ಜನ ನಮ್ಮ ವಿರುದ್ಧವಾಗಿ ಓಟ್ ಹಾಕ್ತಕ್ಕಂಥದ್ದು. ಕೆಲವೇ ಕೆಲವು ನೋಟಿಸ್ಗಳು ಆಗಿರ್ತಕ್ಕಂಥದ್ದು ಎಲ್ಲ ಸರ್ಕಾರದಲ್ಲಿ ನೋಟಿಸ್ ಆಗಿದೆ, ಅದನ್ನ ತಗೊಂಡು ಪೊಲಿಟಿಸೈಸ್ ಮಾಡಿ ನ್ಯಾಷನಲ್ ನ್ಯೂಸ್ ಕೂಡ ಮಾಡಿದ್ರು ಅವರು. ಸೊ ಜನ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಅದಕ್ಕಾಗಿ ವಕ್ಫು ಅಂತ ಏನು ದೊಡ್ಡ ಪ್ರಮಾಣದಲ್ಲಿ ನಮಗೆ ಮೈನಸ್ ಆಗಲಿಲ್ಲ ಅನ್ನೋದು ಒಂದು. ಎರಡನೇದು ವಾಲ್ಮೀಕಿ, ಎಸ್, ನಮಗೆ ಸ್ವಲ್ಪ ಮಟ್ಟಿಗೆ ಮಿಸ್ಅಪ್ರಾಪ್ರೇಷನ್ ಆಗಿದೆ. ನಾನು ಮೊದಲನೇ ಮುಖ್ಯಮಂತ್ರಿ ಕೂಡ ಇದೇ ಪದಗಳು ಬಳಸಿದ್ದಾರೆ.
ಅದನ್ನ ಸತ್ಯತೆ ಸತ್ಯತೆ ಹೊರಗೆ ಬರ್ಲಿಕ್ಕೆ ಇನ್ನು ಸ್ವಲ್ಪ ಕಾಲಾವಕಾಶ ಬೇಕು. ಅದಿದ್ರೂ ಕೂಡ ಜನರು ನಾವೇನು ಹಾನೆಸ್ಟ್ ಆಗಿ ಅಪ್ರೋಚ್ ಮಾಡಿದ್ವಿ, ಮೂರು ಸಂಸ್ಥೆಗಳು ತನಿಖೆ ನಡೀತು. ಅದಕ್ಕೆ ತನಿಖೆಯಲ್ಲಿ ಯಾವುದೇ ರೀತಿಯಾದಂಥ ನೇರವಾಗಿ ನಾಗೇಂದ್ರ ಅವ್ರು ಇದಾರೆ ಅಂತ ಹೇಳಿರ್ತಕ್ಕಂಥ ಖಚಿತವಾದಂಥ ಯಾವುದೂ ಇಲ್ಲ. ಯಾಕಂದ್ರೆ as long is not proved ಏನೋ ಗಿಲ್ಟಿ, ಸೊ ಹೇಳಕ್ ಬರೋದಿಲ್ಲ. So on a prima facie initially, so ನನ್ನ ಪ್ರಕಾರ ಸೊ ಆ ಥರದ್ದು ಏನೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಅದನ್ನು ಹೆಲ್ಪ್ ಆಗಿರ್ಬೋದು.
ಮಹಾರಾಷ್ಟ್ರ ರಿಲೆಕ್ಷನ್ ಮಾಡಿಲ್ಲ ಸರ್, ಅವೆಲ್ಲ ಫಲಿತಾಂಶಗಳು ಗಮನಿಸಿದ್ರೆ.
ನನಗೆ ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶ ಎಲೆಕ್ಷನ್ ಬಗ್ಗೆ ನನಗೆ ಒಂಥರ ಯಾವಾಗಲೂ ಡೆಮೋಕ್ರಸಿನಲ್ಲಿ ಯಾವಾಗಲೂ ಒಂದೇ ಸರ್ಕಾರ ಭಾಳ ದಿವಸ ಆಳಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆಳಿದ್ರು ಕೂಡ ಅದಕ್ಕಾದಂಥ ಒಂದು ನೈತಿಕತೆ ಇರಬೇಕು. ಯಾವ ಬೇಸಸ್ ಮೇಲೆ ಅವರು ಮತ ಕೇಳ್ತಾರೆ, ಯಾವ ಬೇಸಸ್ ಮೇಲೆ ಜನ ಓಟ್ ಹಾಕಿದ್ರೆ ಏನೋ ಒಂದು ಮಾನದಂಡಗಳು ಬೇಕು. ಯಾವ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಸರ್ಕಾರ ನಾವು ಮಾಡಿರ್ತಕ್ಕಂಥ ಸರ್ಕಾರನ ಅವ್ರು ಬೀಳಿಸಿ ತಿರುಗಿ ಅವರೇ ಸರ್ಕಾರ ಮಾಡ್ತಾರೆ. ಅದಾದ ನಂತರ ಎಲೆಕ್ಷನ್ ಹೋದ ಸಂದರ್ಭದಲ್ಲಿ 4 4 5 5 ಬಾರ್ ಆಗಿರ್ತಕ್ಕಂಥ ಸರ್ಕಾರ ಆಂಟಿ ಇನ್ಕಂಬೆನ್ಸಿನಲ್ಲಿ 8% ವೋಟ್ ಶೇರ್ ಜಾಸ್ತಿ ಆಗುತ್ತೆ. ಇದು ನೋಡಿ, ಇದು ಅಲಾರಾಮಿಂಗ್ ಇದೆ. ಇದು ಕಾಂಗ್ರೆಸ್ ಇರಲಿ ಯಾವುದೇ ಇರಲಿ, 8% ವೋಟ್ ಶೇರ್ ಆಗ್ಲಿಕ್ಕೆ ಏನೋ ಕಾರಣಗಳು ಇರಬೇಕು. ಐದರ್ ನಮಗೆ ನೀವು ಹ್ಯಾಂಡಿಕ್ಯಾಪ್ಟರ್ ಮಾಡಿದ್ದೀರಿ, ಅಥವಾ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರೋದಿಲ್ಲ, ಅಥವಾ ಕನ್ಫ್ಯೂಸ್ ಮಾಡಿದ್ರು, ಜನಕ್ಕೆ ಏನೋ ಮೋಸ ಮಾಡಿದರು. ಯಾವ ಬೇಸಿಸ್ ಮೇಲೆ 8% ಇನ್ಕ್ರೀಸ್ ಆಗ್ಲಿಕ್ಕೆ ಏನೋ ಕಾರಣ ಬೇಕು. ನೀವೇ ಒಂದು ವಾರ್ಡ್ ಎಲೆಕ್ಷನ್ ಗೆಲ್ರಿ, ಪ್ರತಿ ಟೈಮ್ ವಾರ್ಡ್ ಎಲೆಕ್ಷನ್ ಅದೇ ದೊಡ್ಡ ಲೀಡ್ನಲ್ಲಿ ಗೆಲ್ಸೋದು ಬಹಳ ಕಷ್ಟ ಇದೆ. ಸೊ ಇದು ಒಂದು ರಾಜಕೀಯವಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅನ್ನೋದು ಒಂದು ವಾದ. ಅದೇ ರೀತಿಯಾದ ಮಹಾರಾಷ್ಟ್ರ 6 ತಿಂಗಳ ಹಿಂದ್ಗಡೆ ಮೋದಿ ಬೇಡ ಅಂತ ಜನ ಓಟ್ ಹಾಕಿದ್ದಾರೆ, ಮೋದಿ ಸಾಹೇಬರು ಬೇಡ ಅಂತ ಓಟ್ ಹಾಕಿದ್ದಾರೆ.